ನಮಸ್ಕಾರ ಸ್ನೇಹಿತರೆ, bhakthivaibhava YouTube ಚಾನಲ್ಗೆ ತಮಗೆಲ್ಲರಿಗೂ ಸುಸ್ವಾಗತ. ಸ್ನೇಹಿತರೆ, ಇಂದಿನ ವಿಡಿಯೋದಲ್ಲಿ ದೀಪಾವಳಿಯಲ್ಲಿ lakshmi ಹಾಗೂ ಗಣೇಶನ ಪೂಜೆಗೆ ತುಂಬಾ ಮಹತ್ವ ಇದೆ. lakshmi ಪೂಜೆಯನ್ನು ದೀಪಾವಳಿಯ ಹಬ್ಬದ ದಿನ ಮಾಡಿದ್ರೆ ನಿಮಗೆ ಹಣಕಾಸಿನ ತೊಂದರೆ ಇರುವುದಿಲ್ಲ. ಅಂದರೆ ಹಣಕಾಸು ನಿಮಗೆ ಏನಾದರೂ ತೊಂದರೆ, ಆರ್ಥಿಕ ನೆರವು ಇಲ್ಲ ಅಂತ ಅಂದರೆ ಯಾವ ಮೂಲದಿಂದಲಾದರೂ ನಿಮಗೆ ಆರ್ಥಿಕ ನೆರವು ಸಿಗುತ್ತೆ. ಅಂದರೆ ಹಣಕಾಸಿನ ತೊಂದರೆ ನಿವಾರಣೆಯಾಗುತ್ತೆ. ಹಾಗೆ lakshmi ಪೂಜೆಯನ್ನು ಕೂಡ ನೀವು ಮಾಡಿದ್ರೆ lakshmi ದೇವಿಯು ಸಂತುಷ್ಟರಾಗಿ ನಿಮಗೆ ಒಲಿಯುತ್ತಾಳೆ ಅಂತಲೇ ಹೇಳ್ಬೋದು. ಹಾಗಿದ್ರೆ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ lakshmi ಪೂಜೆ ಹೇಗೆ ಮಾಡೋದು ದೀಪಾವಳಿಯ ದಿನ ಅಂತ ನೋಡೋಣ. ಸ್ನೇಹಿತರೆ, ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆಗುತ್ತೆ ಅಂತ ಅನ್ಕೊತೀನಿ. ಇಷ್ಟ ಆದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆಯಿತು ಅಂದರೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸ್ನೇಹಿತರೆ, ಇನ್ನೇನು ದೀಪಾವಳಿಯ ಹಬ್ಬ ಬಂದೇ ಬಿಡ್ತು. ಹಾಗೆ ದೀಪಾವಳಿಯ ಹಬ್ಬದ ದಿನ ಗಣೇಶ ಮತ್ತು lakshmi ಪೂಜೆಗೆ ತುಂಬಾ ಮಹತ್ವವನ್ನು ಕೊಡ್ತಾ ಇದ್ದೀವಿ. ಎಲ್ಲ ಜನರು ಮಹತ್ವವನ್ನು ಕೊಟ್ಟು lakshmi ಪೂಜೆಯನ್ನು ಮಾಡಿದ್ರೆ ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿಯಿಂದ ಇರ್ಬೋದು. ಹಾಗೆ ಆರ್ಥಿಕ ಸಮಸ್ಯೆ ಯಾರಿಗಿದೆ ಅವರ ಎಲ್ಲ ಕಷ್ಟಗಳು ನಿವಾರಣೆ ಆಗುತ್ತೆ ಅಂತಲೇ ಅನ್ಬೋದು. ಹಾಗಿದ್ರೆ ಒಂದು ದೀಪಾವಳಿಯ ಮಹತ್ವ ಏನು ಅಂತ ಅಂದರೆ, ಪ್ರಪಂಚದಾದ್ಯಂತ ಜನರು ಬೆಳಕಿನ ಹಬ್ಬವಾದ ದೀಪಾವಳಿಯನ್ನು ಬಹಳ ಸಂಭ್ರಮ ಸಡಗರದಿಂದ ಆಚರಿಸುತ್ತಾರೆ. ಪ್ರತಿ ಮನೆಯಲ್ಲೂ ಜನರು ಬೆಲೆ ಬಾಳುವ ವಸ್ತುಗಳ ಜೊತೆಗೆ ಗಣೇಶ ಮತ್ತು lakshmi ದೇವಿಯನ್ನ ಪೂಜಿಸುತ್ತಾರೆ. ಪೂಜೆ ಮುಗಿದ ನಂತರ ಭಕ್ತರು ತಮ್ಮ ನೆರೆ ಮತ್ತು ಹೊರೆಯವರಿಗೆ, ಸ್ನೇಹಿತರಿಗೆ ಸಿಹಿ ತಿಂಡಿ ಮತ್ತು ಉಡುಗೊರೆಗಳನ್ನು ವಿತರಿಸುತ್ತಾರೆ. ಈ ಸಂದರ್ಭವನ್ನು ಆಚರಿಸಲು ಮಕ್ಕಳು ಮತ್ತು ಹಿರಿಯರು ಇಬ್ಬರು ಪಟಾಕಿಗಳನ್ನು ಸಿಡಿಸುತ್ತಾರೆ ಮತ್ತು ದೀಪಗಳನ್ನು ಬೆಳಗಿಸುತ್ತಾರೆ. ನೋಡಿದ್ರಲ್ಲ, ಇದು ಇಷ್ಟು ದೀಪಾವಳಿಯ ಮಹತ್ವ ಅಂತಲೇ ಹೇಳ್ಬೋದು. ಇದಾದ ನಂತರ ದೀಪಾವಳಿ ಹಬ್ಬದ ದಿನ ಲಕ್ಷ್ಮಿಯ ಪೂಜೆಯನ್ನು ಮಾಡ್ತಾರೆ. lakshmi ಪೂಜೆಯ ವಿಧಾನ ಹೇಗೆ ಅಂತ ಅಂದರೆ, ದೀಪಾವಳಿ ಪೂಜೆಗೂ ಮುನ್ನ ಮನೆಯನ್ನು ಗಂಗಾಜಲದಿಂದ ಶುದ್ಧ ಮಾಡಬೇಕಾಗತ್ತೆ. ಹೌದು ಸ್ನೇಹಿತರೆ, ಗಂಗಾಜಲವನ್ನು ತಂದಿಟ್ಕೊಂಡು ನೀವು ದೀಪಾವಳಿ ಹಬ್ಬಕ್ಕೂ ಮುನ್ನ ಮನೆಯಲ್ಲಿ ಮೂಲೆ ಮೂಲೆಯನ್ನು ನೀವು ಕ್ಲೀನ್ ಮಾಡಿ ಗಂಗಾಜಲದಿಂದ ಶುದ್ಧವನ್ನು ಮಾಡಬೇಕಾಗತ್ತೆ. ಇದಾದ ನಂತರ ಮರದ ಪೀಠ ಅಥವಾ ಮಣೆಯ ಮೇಲೆ ಕೆಂಪು ಹತ್ತಿ ಬಟ್ಟೆಯನ್ನು ಹರಡಿ ಮತ್ತು ಮಧ್ಯದಲ್ಲಿ ಒಂದು ಹಿಡಿ ಧಾನ್ಯಗಳನ್ನು ಇರಿಸಿ ಧಾನ್ಯದ ಮಧ್ಯದಲ್ಲಿ ನೀರು ತುಂಬಿದ ಕಲಶವನ್ನು ಇರಿಸಬೇಕಾಗತ್ತೆ. ಅಂದರೆ ಅದು ಕಲಶದಲ್ಲಿ ಬಂದು ವೀಳ್ಯದೆಲೆ, ಚೆಂಡು ಹೂವು, ಒಂದು ನಾಣ್ಯ ಮತ್ತು ಕೆಲವು ಅಕ್ಷತೆಗಳನ್ನು ಕಲಶದಲ್ಲಿ ಹಾಕಿ ನೀವು ಕಲಶ ಸ್ಥಾಪನೆ ಮಾಡಬೇಕಾಗತ್ತೆ. ಇದಾದ ನಂತರ ಗಣಪತಿ ಮತ್ತು lakshmi ದೇವಿಯ ವಿಗ್ರಹ ಅಥವಾ ಫೋಟೋವನ್ನು ಪ್ರತಿಷ್ಠಾಪನೆ ಮಾಡಬೇಕಾಗತ್ತೆ. ನೀವು ಗಣಪತಿ, lakshmi ದೇವಿ ಎರಡೂ ವಿಗ್ರಹವನ್ನು ನೀವು ಪ್ರತಿಷ್ಠಾಪಿಸಬೇಕಾಗತ್ತೆ. lakshmi ದೇವಿಗೆ ಮತ್ತು ಗಣೇಶನಿಗೆ ತಿಲಕವನ್ನು ಹಚ್ಚಿ ಮತ್ತು ದೀಪವನ್ನು ಬೆಳಗಿಸ್ಬೇಕಾಗತ್ತೆ. ಹೌದು ಸ್ನೇಹಿತರೆ, ನೀವು lakshmi ದೇವಿ ಗಣೇಶನಿಗೆ ಅರಿಶಿಣ, ಕುಂಕುಮ, ಗಂಧದಿಂದ ತಿಲಕವನ್ನು ಲೇಪಿಸಿ ನೀವು ದೀಪವನ್ನು ಹಚ್ಚಿ ನೀವು ಸಂಕಲ್ಪ ಕೂಡ ಮಾಡ್ಕೋಬೇಕಾಗತ್ತೆ. ಆಮೇಲೆ ಗಣೇಶ ಮತ್ತು ಲಕ್ಷ್ಮಿಗೆ ಹೂಗಳನ್ನು ಅರ್ಪಿಸಿ lakshmi ಮಂತ್ರಗಳನ್ನು ಪಠನೆ ಮಾಡಬೇಕಾಗತ್ತೆ. ಇದಾದ ನಂತರ ಪೂಜೆಯ ಕೊನೆಯಲ್ಲಿ ಆರತಿಯನ್ನು ಮಾಡುವುದು ಮುಖ್ಯವಾಗಿ ಬೇಕಾಗಿರುವಂಥದ್ದು. ಹೌದು ಸ್ನೇಹಿತರೆ, ನೀವು ಪೂಜೆಯ ಕೊನೆಯಲ್ಲಿ ಆರತಿಯನ್ನು ಮಾಡಬೇಕು. ನಿಮ್ಮ ಸಾಮರ್ಥ್ಯಕ್ಕೆ ಅನುಗುಣವಾಗಿ ಪೂಜೆ ವಿಧಿವಿಧಾನಗಳಿಗೆ ಅನುಗುಣವಾಗಿಯೂ ನಿಮ್ಮದೇ ರೀತಿಯಲ್ಲಿ ಪೂಜೆಯನ್ನು ಕೂಡ ಮಾಡ್ಬೋದು. ಅಂದರೆ ನೀವು ದೇವರಿಗೆ ಸಂಕಲ್ಪವನ್ನು ಮಾಡಿಟ್ಟು ತಪ್ಪು ಏನಾದರೂ ತಪ್ಪಿದರೆ ನಿನ್ನ ಪಾದಕ್ಕೆ ಹಾಕು ಅಂತ ಹೇಳಿ ನೀವು ದೇವರಲ್ಲಿ ಕೇಳಿಕೊಂಡು ದೇವರಿಗೆ ಪೂಜೆಯನ್ನು ಮಾಡಿ ನೀವು lakshmi ದೇವಿಯನ್ನು ಒಲಿಸಿಕೊಳ್ಳಬಹುದಾಗತ್ತೆ. ನೋಡಿದ್ರಲ್ಲ ಸ್ನೇಹಿತರೆ, ಇಷ್ಟು ಸುಲಭವಾಗಿ ನೀವು ಪೂಜೆಯನ್ನು ಮಾಡಿದ್ರೂ lakshmi ದೇವಿ ಒಲ್ದೇ ಒಲಿತಾರೆ ಅಂತಲೇ ಹೇಳ್ಬೋದು. ಹಾಗೆ deepavali ಕೇವಲ ಬೆಳಕಿನ ಹಬ್ಬ ಮಾತ್ರವಲ್ಲ, ಅದೊಂದು ಸಂಪತ್ತು, ಸಮೃದ್ಧಿ ಹಾಗೂ ಸಂತೋಷವನ್ನು ಹರಡುವ ಹಬ್ಬವಾಗಿದೆ ಅಂತಲೇ ಹೇಳ್ಬೋದು. ಈ ವರ್ಷ deepavali ಹಬ್ಬವನ್ನು ನೀವು ಪಟಾಕಿಗಳನ್ನು ಹಚ್ಚುವ ಬದಲಾಗಿ ಮಣ್ಣಿನ ದೀಪಗಳನ್ನು ಬೆಳಗುವ ಮೂಲಕ ಆಚರಿಸಿ ಅಂತ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ. ನೋಡಿದ್ರಲ್ಲ ಸ್ನೇಹಿತರೆ, ನೀವೇನಾದರೂ deepavaliಯನ್ನು ಸಂಭ್ರಮ ಸಡಗರದಿಂದ ಆಚರಿಸಬೇಕು, lakshmi ದೇವಿಗೆ ಪೂಜೆಯನ್ನು ಮಾಡಬೇಕು ಅಂತ ಅಂದರೆ ನೀವು ಈ ರೀತಿ ತುಂಬ ಸುಲಭವಾಗಿ ಪೂಜೆಯನ್ನು ಮಾಡಿ lakshmi ದೇವಿಯ ಕೃಪೆಗೆ ಪಾತ್ರರಾಗಿ ಅಂತಲೇ ಹೇಳ್ತಾ ಇದ್ದೀನಿ. ಸ್ನೇಹಿತರೆ, ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಇಷ್ಟ ಆಗಿದ್ರೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ವಿಡಿಯೋ ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು.